ನಮಸ್ಕಾರ ರೀ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿನಂತಿ, ನನ್ನ ವೀಕ್ಷಕರಿಗೆ ನಮಸ್ಕಾರ, ಅಭಿನಂದನೆ, ತುಂಬ ಹೃದಯದ ಅಭಿನಂದನೆ. ಯಾಕಂದ್ರೆ ಭಾಳ ನೋಡಾಕತ್ತಿರಲ್ಲ ನೀವು ಚಾನಲ್, ತಪ್ಪಲ್ದ ನೋಡಾಕತ್ತೀರಿ, ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟು ಭಾರಿ ಭಾರಿ ಹಾಕತ್ತೀರಿ. ಮತ್ತು ಶಾಣ್ಯರಾಗಿರಿ. ನೆಗೆಟಿವ್ ಕಮೆಂಟು ಹಾಕ್ತಿದ್ರು, ಯಾಕೋ ಕಡಿಮೆ ಆಗ್ಯಾವ. ಏನು ಕಾಕನ ಮೇಲೆ ಪ್ರೀತಿ ಬಂದೈತೋ ಗೊತ್ತಿಲ್ಲ. ನೆಗೆಟಿವ್ ಹಾಕಿದವ್ರಿಗೆ ಮಾನಸಿಕ ರೋಗಿಗಳು ಅಂತ ಹೇಳ್ಬಿಟ್ಟವ್ರಲ್ಲ, ಅದಕ್ಕೆ ಸುಮ್ಮಾಗ್ಯಾರ ಎಂಬಲ್ಲ ಮಾನಸಿಕ ರೋಗಿಗಳು. ಈಗೇನು ಹೇಳಾಕ ಬಂದ ನೋಡ್ರಿ, ಈಗ ರಾಷ್ಟ್ರೀಯ ಪಕ್ಷಗಳು ಮೂರು, ಎರಡು ರಾಷ್ಟ್ರೀಯ ಪಕ್ಷ ಬೆಳಗಾವಿ ಜಿಲ್ಲಾದಾಗ ಭಾರತೀಯ ಜನತಾ ಪಕ್ಷ ಮತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಎರಡು ಪಕ್ಷದವರ ಅಭ್ಯರ್ಥಿಗಳು ನಿಂತಾರೆ ಬೆಳಗಾವಿದಾಗ. ತ್ರಿಕೋಣ ಸ್ಪರ್ಧೆ ಐತಿರಲ್ಲ, ಪಕ್ಷೇತರ ಮಾತ್ರ ಲಕ್ಕನ್ jarkiholi ನಿಂತಾರ, ಬಿ ಜೆ ಪಿಯಿಂದ ಮಹಾಂತೇಶ್ ಕವಟಗಿಮಠ ನಿಂತಾರ, ಕಾಂಗ್ರೆಸ್ದಿಂದ ಚನ್ನರಾಜ ಹಟ್ಟಿಹೊಳಿ ನಿಂತಾರ. ಮೂರು ಮಂದಿ ಅಂತೂ ನಿಂತಿದ್ದು ಗೊತ್ತೈತಿರಲ್ಲ ನಿಮ್ಗೆ. ಆದ್ರೆ ಇಲ್ಲಿ ಒಂದು ಭಾಳ ವಿಶೇಷ ಸುದ್ದಿ ಕೇಳ್ರಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ. ಇವತ್ತು ಭಾಳ ವಿನಂತಿ ಮಾಡಿ ಡಂಗ್ರ ಹೊಡೆದು ಹೇಳಾಕತ್ತಾನ ಏನಂತಂದ್ರ, ಎಷ್ಟು ಚಂದ ಐತಿ ನೋಡ್ರಿ ಸುದ್ದಿ ಇವತ್ತಿಂದ. ಮೂರು ಮಂದಿ ಕೂಡಿ ಒಂದೊಂದು ಓಟ ಬೇಡತ್ತಾರ. ಮಹಾಂತೇಶ್ ಕವಟಗಿಮಠ ನನಗೊಂದು ಓಟ್ ಕೊಡ್ರಿ ಅಂತಾರ, ಚನ್ನರಾಜ್ ಹಟ್ಟಿಹೊಳಿ ನನಗೊಂದು ಓಟ್ ಕೊಡಂತಾರ, ಲಕ್ಕಣ jarkiholi ನ ಹೋಗಿ ನನಗೊಂದು ಓಟ್ ಕೊಡತ್ತಾರ. ಇನ್ನು ಎರಡನೇ ಓಟ್ ಉಳಿತಿರಲ್ಲ, ಆ ಎರಡನೇ ಹೋಟ್ ಯಾರಿಗೆ ಕೊಡ್ಬೇಕು ಹೇಳ್ರಿ? ಆ ಎರಡನೇ ಹೋಟ್ ತಗೊಳಕ ಕಲ್ಮೇಶ್ ರೇವಪ್ಪ ಗಾಣಗಿ ಪಕ್ಷೇತರ ಅಭ್ಯರ್ಥಿ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿನಂತಿ ಮಾಡಿ ಹೇಳಕತ್ತಾನ, ಮುಖತ್ ಭೇಟಿಯಾಗಿ ಹೇಳಕತ್ತಾನ. ಒಬ್ಬ ಸಾಮಾನ್ಯ ವ್ಯಕ್ತಿ, ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ, ರೈತಾಪಿ ಕೂಲಿಕಾರನಾದಂಥ ವ್ಯಕ್ತಿ, ಎರಡು ಸಲ ಗ್ರಾಮ ಪಂಚಾಯತಿ ಸದಸ್ಯನಾದಂಥ ವ್ಯಕ್ತಿ, ಪಾರದರ್ಶಕ ಆಡಳಿತ ಕೊಡ್ತೀನಿ, ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ, ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರ ಕುಂದು ಕೊರತೆಗಳ ಕೂಗನ್ನ ವಿಧಾನ ಪರಿಷತ್ತಿನಾಗ ಎಬ್ಬಿಸ್ತೀನಿ, ದುಮಡಿ ಇಡಿಸ್ತೀನಿ, ಗುಡುಗ ಮಾಡ್ತೀನಿ, ಡಂಗರ ಹೊಡಿತೀನಿ ಅಂಥೇಳಿ ಕಲ್ಮೇಶ್ ರೇವಪ್ಪ ಗಾಣಗಿ ಹೇಳೋದೊಂದು ಸ್ವಲ್ಪ ಕೇಳ್ರಲ್ಲ, ಯಾಕೆ ಕೇಳಬಾರ್ದ್ರಿ? ಮಹಾಂತೇಶ್ ಕವಟಗಿಮಠ ಒಂದು ಬೇಡಾಕತ್ತಾರು ಓಕೆ, ಚನ್ನರಾಜ್ ಹಟ್ಟಿಹೊಳಿ ಒಂದು ಬಿಡತ್ತಾರು ಓಕೆ, ಲಕ್ಕನ jarkiholi ಒಂದು ಬಿಡತ್ತಾರು ಓಕೆ. ಎರಡನೇ ಓಟ ಉಳಿತಿರಲ್ಲ ಅದು ಹಂಗ. ಎಂಟು ಸಾವಿರದ ಎಂಟುನೂರು ಗ್ರಾಮ ಪಂಚಾಯತಿ ಸದಸ್ಯರು ಭಾಳ ಗಮನ ಇಟ್ಟು ಕೇಳ್ಕೋರಿ. ನಿಮ್ಮ ರಾಷ್ಟ್ರೀಯ ನಾಯಕರ ನೀವು ಯಾರ್ಯಾರ ಪಕ್ಷ ಜೊತೆ ನೀವು ಏನು ಗುರ್ತ ಮಾಡ್ಕೊಂಡಿರಿ, ನಿಮ್ಮ ಕಡೆ ಒಂದ ಓಟ್ ಕೇಳತ್ತಾರ, ಒಂದು ಓಟ್ ಉಳಿತಿತ್ತ ನಿಮ್ಮ ಕಡೆ, ಆ ಓಟ ನನಗೆ ಹಾಕ್ರಿ ಅಂತ ಕಲ್ಮೇಶ ರೇವಪ್ಪ ಗಾಣಗಿ ಸೇಜ್ ನಂಬರ್ ನಾಲ್ಕು ಐತಿ ನೋಡ್ರಿ. ಇದೊಂದು ಎಷ್ಟು ಚಮತ್ಕಾರಿಕ ವಿಷಯ ಐತಿ ಇವತ್ತಿಲ್ಲಿ.
ಬೆಳಗಾವಿ ಜಿಲ್ಲಾ ಲೋಕ್ ಇದು ವಿಧಾನ ಪರಿಷತ್ ಚುನಾವಣೆ ಬಹಳ ಚಮತ್ಕಾರಿಕ ನಡೆದೈತಿ. ಕೊನೆ ಒಂದು ದಿನ ಇನ್ನು ಉಳ್ದೈತಿ. ಕತ್ತಲ ರಾತ್ರಿಯಲ್ಲಿ ನಡೆಯುತ್ತಿರುವ ಏನು ಅವಾಂತರ, ಕಾಂಚಾನಂ ಕಾರ್ಯಸಿದ್ಧಿ. ಜನ ಜನ ಯಾರೋ ಉಂಗುರ ಕೊಡ್ತಾನ ಅನ್ನಕತ್ತಾರ, ಯಾರೋ ರೊಕ್ಕ ಕೊಡ್ತಾನ ಅನ್ನತಾರ, ಯಾರೋ ಏನೋ ಮಜಾ ಮೋಜ ಮಸ್ತಿ ಟೂರ್ ಕಳಿಸ್ತಾನ ಅನ್ನಕತ್ತಾರ. ಯಾರ್ಯಾರು ಏನೇನು ಹೇಳಾಕತ್ತಾರ ಯಾಂಬಲ್ರಪ್ಪ ನಿಮಗ ಗೊತ್ತಿರಲ್ಲ. ನಮಗೆ ಮಂದಿ ಮಾತಾಡೋದು ಹೇಳೋದು ಅಷ್ಟು ನಾವು ಹೇಳ್ಬೇಕಿರಲ್ಲ. ಆದ್ರೆ ಗ್ರಾಮ ಪಂಚಾಯತಿ ಸದಸ್ಯರ ನೀವು ಭಾಳ ಪಾರದರ್ಶಕರ, ನೀವು ಅಲ್ಲಿ ಜಿದ್ಲೆ ಆರಿಸಿ ಬಂದವ್ರ, ಆದ್ರೆ ನಿಮ್ಮ ಓಟು ನೀವು ಮಾರ್ಕೋತೀರಿ. ಡಾಕ್ಟರ್ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದಾರ, ನಿನಗೆ ಸಂವಿಧಾನಬದ್ಧವಾದ ಒಂದು ಹಕ್ಕು ಕೊಟ್ಟಿದ್ದೀನಿ, ನಿನಗೆ ಯಾರನ್ನು ಎಲ್ಲಿ ಕಳಿಸಬೇಕು, ಯಾರನ್ನು ಮನಿ ಹಿಡಿಸಬೇಕು ಅನ್ನೋ ಒಂದು ಶಕ್ತಿ ಕೊಟ್ಟಿದ್ದಾನಂತೇಳಿ ಭಾರತದ ಪಿತಾಮಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುವರ್ಣ ಅಕ್ಷರದಲ್ಲಿ ಬರೆದಂಥ ಪವಿತ್ರ ಗ್ರಂಥ ಸಂವಿಧಾನ ಕೊಟ್ಟಾರ. ಅದಕ್ಕೆ ಕಲ್ಮೇಶ ರೇವಪ್ಪ ಗಾಣಿಗಿ ಆ ಪವಿತ್ರ ಗ್ರಂಥದ ಸಂವಿಧಾನದ ಆಧಾರ ಮುಖಾಂತರ ನನಗೆ ಎರಡನೇ ಮತ ಕೊಡ್ರಿ ಅಂತಾನೆ. ಎರಡನೇ ಮತ ಅವಂಗ ಕ್ವಾಟ್ರ ಅಂದ್ರ ಮತ್ತೆ ಕಲ್ಮೇಶ ಗಾಣಿಗಿ ವಿಧಾನ ಪರಿಷತ್ನಾಗ ಹೋದಂಗನ ರೀ. ಲೆಕ್ಕನ ಕೇಳ್ರಲ್ಲ, ಗಣಿತ ಹಾಕೊಂಡ್ ಕೇಳ್ರಿ. ಕಾಂಗ್ರೆಸ್ದವ್ರು ಒಂದು ಬೇಡಾಕತ್ತಾರ, ಬಿ ಜೆ ಪಿ ಅವ್ರು ಒಂದು ಬೇಡಾಕತ್ತಾರ, ಲಕ್ಕನ್ jarkiholi ಪಕ್ಷೇತರ ಅಭ್ಯರ್ಥಿ ಒಂದು ಬೇಡಾಕತ್ತಾರ. ಎರಡನೇ ಹೋಟ್ ಯಾರಿಗೆ? ನನಗೆ ಹಾಕ್ರಿ ಅಂತಾನ ಕಲ್ಮೇಶ್ ಗಾಣಿಗಿ. ಎಷ್ಟು ಚಂದ ಐತಿ ನೋಡ್ರಿ ಇದ್ರಾಗ. ಆಮೇಲೆ ಮತ್ತೆ ಬರೋ ಚುನಾವಣೆಗಳು ಬರ್ತಾವ, ಆದ್ಮೇಲೆ ಮತ್ತೆ ಜಡ್ ಪಿ ತಾಲೂಕ್ ಪಂಚಾಯತಿ, ಆವಾಗ ಮಂದಿ ಮತ್ತೆ ಕೇಳ್ತೈತಿ ಯಾಟ್ ರೊಕ್ಕ ನಮಗೆ ಕೊಡೋರು ಅಂತ ಹೇಳಿ. ಅದರ ಸಲುವಾಗಿ ರೊಕ್ಕಕ್ಕ ಹಣಕ್ಕ ನಿಮ್ಮ ಪವಿತ್ರವಾದ ಮತ ಮಾರ್ಕೋಬೇಡ್ರಿ, ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ರಿ. ಯಾವನ ಎಲ್ಲಿ ಕಳಿಸ್ಬೇಕು, ಯಾವನ ಎಲ್ಲಿ ಮನಿ ಹಿಡಿಸ್ಬೇಕು, ಆ ಪರಮ ಅಸ್ತ್ರ ನಿಮ್ಮ ಕಡೆ ಐತಿ, ಆ ಖಡ್ಗ ನಿಮ್ಮ ಕಡೆ ಐತಿ, ನಿಮ್ಮ ಕಡೆ ಇವತ್ತ ಪರಮಾಸ್ತ್ರ ಐತಿ. ಆ ಬ್ರಹ್ಮಾಸ್ತ್ರ ಉಪಯೋಗ ಮಾಡ್ಕೋರಿ. ಯಾರನ್ನ ಎಲ್ಲಿ ಕಳಿಸಬೇಕು, ಯಾರನ್ನ ಎಲ್ಲಿ ಹಾಕಬೇಕು ಅನ್ನುವ ಶಕ್ತಿ ಆ ದೇವರ ಪರಮಾತ್ಮ ನಿಮಗ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಿಮಗ ಅಧಿಕಾರ ಕೊಟ್ಟಾನ. ಅದಕ್ಕೆ ಬಸವಣ್ಣನವರ ಒಂದು ಹಿತವಚನ ಹೇಳ್ತಾರ, ವ್ರತಹೀನರ ಸಂಘ ಸಲ್ಲದು, ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ನಿಲ್ಲಿಸಿ ಕೊಲುವರಯ್ಯ, ವ್ರತಹೀನನ ಅರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈಕಿವಿ ಮೂಗ ಕೊಯ್ಯರಯ್ಯ, ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾನೆ ನಿರ್ಲಜ್ಜೇಶ್ವರ. ಇನ್ನು ನೋಡ್ರಿ ನೀವು, ಆ ಅಧಿಕಾರ ಕೊಟ್ಟಾನಂದ ಮೇಲೆ ಅದು ಅಧಿಕಾರ ದುರುಪಯೋಗ ಮಾಡ್ಕೋಬಾರ್ದಲ್ಲ. ದುರುಪಯೋಗ ಮಾಡ್ಕೊಂಡ್ರೆ ಶಾಪ್ ಹತ್ತೈತಿ. ಯಾರ್ದು ಪ್ರಮಾಣ ವಚನ ತೊಗೊಂಡಿರ್ತಿರಲ್ಲ, ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಎಲ್ಲರನ್ನೂ ಸಮತೋಲನವಾಗಿ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಸಂವಿಧಾನದ ಆಧಾರದ ಮೇಲೆ ಇವತ್ತು ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಒಂದು ಒಳ್ಳೆಯ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸಾಕಾರ ಮೂರ್ತಿ ಆಗುತ್ತೇನಂಥೇಳಿ ಪರಮೋಚ್ಚ ಸಂವಿಧಾನದ ಮೇಲೆ ಆಧಾರದ ಮೇಲೆ ಕೈಯಿಟ್ಟು ಪ್ರಮಾಣ ವಚನ ಹಾಕೊಂಡಿರ್ತೀರಿ. ಇನ್ನು ಆ ಸಂವಿಧಾನದ ಪರಮೋಚ್ಚ ಅಧಿಕಾರದ ದುರುಪಯೋಗ ತಗೋತೀರಿ, ಇನ್ನು ಸಂವಿಧಾನದ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತೀರಿ. ಯಕ್ಷ ಪ್ರಶ್ನೆ ನಿಮಗೆ ಇವತ್ತು ಒಂದು ನಾ ನಿಮಗೆ ಕಡಕ್ಕ ವಾರ್ನಿಂಗ್ ಮಾಡಕತ್ತಾನ. ಏನು ವಾರ್ನಿಂಗ್ ಗೊತ್ತೈತೇನ್ರಿ? ನಿಮ್ಮ ಅಭ್ಯರ್ಥಿ ಹೆಂಗಿರಬೇಕು, ನಿಮ್ಮ ಅಭ್ಯರ್ಥಿ ಯಾವ ರೀತಿ ಇರಬೇಕು, ನಿಮ್ಮ ಅಭ್ಯರ್ಥಿ ಏನು ನಿಮಗೆ ಹತ್ತು ದಿವಸನ್ಯಾಗ ಕರ್ಕರ್ದ ಮಾತಾಡ್ಸಕತ್ತಾನೆ, ಆರು ವರ್ಷ ಕರ್ದ ಮಾತಾಡ್ಸುವಂಗ ಅವಂಗ ಈಗ ಫೋನ್ಯಾಗ ಹೇಳ್ರಿ, ನಿನ್ನ ರೊಕ್ಕ ಬೇಡ, ನಿನ್ನ ಬಂಗಾರ ಬೇಡ, ನಿನ್ನ ರೂಪಾಯಿ ಬೇಡ, ನಿನ್ನ ಪಾರ್ಟಿ ಬೇಡ, ನಿನ್ನ ಊಟ ಬೇಡ, ನಾ ಯಾವಾಗ ನಿನಗೆ ಫೋನ್ ಹಚ್ತಾನ ನನ್ನ ಫೋನ್ ರಿಸೀವ್ ಮಾಡಬೇಕು. ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ನನ್ನ ಗ್ರಾಮದಾಗ ಏನು ಅನಾನುಕೂಲತೆ ಐತಿ, ನನ್ನ ರೈತಾಪಿ ಕೂಲಿಕಾರ ಜನರಿಗೆ ಏನು ತೊಂದರೆ ಆಕೈತಿ, ಆವಾಗ ನೀ ಆಧಾರ ಸ್ತಂಭವಾಗಿ ನನ್ನ ಗ್ರಾಮಕ್ಕೆ ಬರಬೇಕು, ಆವಾಗ ನನ್ನ ಮತ ನಿನಗೆ ಮೀಸಲನ್ರಿ. ಹೇಳ್ತಾರಿ, ಆ ಶಕ್ತಿ ಐತಿ, ಆ ಧ್ವನಿ ಐತಿ, ನೀವು ಯಾವುದಾರೆ ಪಕ್ಷದಾಗ ಗುರ್ತ ಮಾಡ್ಕೋರಿ, ನನಗೇನು ಅದಕ್ಕೆ ಸಂಬಂಧ ಇಲ್ಲ. ಆದ್ರೆ ಒಬ್ಬ ಅಭ್ಯರ್ಥಿಗೆ ಬಗ್ಗೆ ನೀವು ಒಬ್ಬ ಮತ ಚಲಾಯಿಸುವ ಒಬ್ಬ ಶಕ್ತಿವಂತ ಮತದಾರ, ನೀವು ಇದನ್ನು ಕೇಳ್ಬೋದು. ಕೇಳೋ ಶಕ್ತಿ ಐತಿ ನಿಮ್ಮಲ್ಲಿ, ಕೇಳ್ತೀರಿ ಕೇಳ್ತೀರ ಅಂತೇಳಿ ನಂಬಿದನ ಅದಕ್ಕೆ ಈಗ ಈ ವಿಡಿಯೋ ಮಾಡಾಕತ್ತಾನ. ಆದ್ರೆ ಕಲ್ಮೇಶ್ ರೇವಪ್ಪ ಗಾಣಗಿ ರಾಮದುರ್ಗದಿಂದ ಗುಡುಗೆ ವಿಷಯ ಇವತ್ತ ಎಲ್ಲ ಮತದಾರ ಅವಂಗ ಹೇಳಕತ್ತಾರ, ನಾವು ನಿನಗೆ ಪರೋಕ್ಷವಾಗಿ ಮುಂದೆ ಬಂದು ಹೇಳಂಗಿಲ್ಲ, ನಮಗೆ ಒತ್ತಡ ತರ್ತಾರ, ಪ್ರೆಷರ್ ಮಾಡ್ತಾರ, ಅಂಜಿಸ್ತಾರ, ಅದರ ಸಲುವಾಗಿ ಮತ್ತೆ ನಾವು ಅವ್ರ ಜೋಡಿ ಅದು ಇವ್ರ ಜೋಡಿ ಅಂತ ಹೇಳ್ತಾರ. ಗೋಪ್ತ ಮತದಾನ ಐತಿ, ಪಟಕನ ಹೋಗಿ ಹಾಕಿ ಬರ್ತವು. ಮತ್ತೊಂದು ಇದೊಂದು ವಿಶೇಷ ಸುದ್ದಿ ಕೇಳ್ರಿ, ಎಂಟು ಸಾವಿರದ ಆರ್ನೂರ ಏಳ್ನೂರ ಏನು ಮತದಾರದಾರಲ್ಲ, ಇದನ್ನು ಯಾರ್ಯಾರು ಯಾರಿಗೆ ಹಾಕ್ಯಾರ ಅನ್ನೋದು ಗೊತ್ತಾಗೋದಿಲ್ಲ. ಎಂಟು ಸಾವಿರದ ಆರುನೂರು ಮತದಾರ ಎಲ್ಲ ಮತವನ್ನ ಬ್ಯಾಲೆಟ್ ಪೇಪರ್ ಒಂದ ಕಡೆ ಕ್ರೋಢೀಕರಣ ಮಾಡಿ ದಬಾಯಿಸಿ ಅಳಗ್ಯಾಡಿಸಿ ಹೊರಗೆ ತೆಗೆದು ಬಿಡ್ತಾರ. ಯಾವ ಪಂಚಾಯತಿ ಯಾರಿಗೆ ಎಲ್ಲಿ ಹಾಕ್ಯಾನ ಅನ್ನೋದು ಗೊತ್ತಾಗೋದಿಲ್ಲ. ಧೈರ್ಯವಂತರಾಗಿ ಮತ ಚಲಾಸ್ರಿ. ಆದ್ರೆ ನಿಮಗೆ ಸಹಾನುಭೂತಿ, ಕರುಣಾಮಯಿ, ಹೃದಯವಂತ, ನಿಮ್ಮ ಕೆಲಸಕ್ಕೆ ಬರದ ಬರುವಂಥ, ನಿಮಗೆ ಯಾವುದೇ ಅಡೆತಡೆ ಆಗಲಾರದಂಥ, ನಿಮಗೆ ಸಹಾನುಭೂತಿಯ ಸಂಕೇತನಾಗಿ ನಿಮ್ಮ ಸುಖ ದುಃಖಗಳಿಗೆ ಸ್ಪಂದಿಸುವಂಥ ಅಭ್ಯರ್ಥಿಗೆ ಓಟ್ ಹಾಕ್ಬೇಕಲ್ಲ. ಹಂಗಾರ ಓಟ್ ಹಾಕ್ತೀರಿ? ಓಟ್ ಹಾಕೋಕ್ಕಿಂತ ಮುಂಚಿತ ಎಲ್ಲ ರಾಷ್ಟ್ರೀಯ ಪಕ್ಷದವ್ರು ಒಂದೊಂದು ಕೇಳ್ಯಾರ, ಪಕ್ಷೇತರ ಅಭ್ಯರ್ಥಿ ಲಕ್ಕನ್ ಒಂದು ಕೇಳ್ಯಾರ, ಮೂರು ಮಂದಿ ಒಂದೊಂದು ಕೇಳ್ಯಾರ, ಉಳ್ದಿದ್ದು ಒಂದು ಬತ್ತಲ. ಅದನ್ನು ಕಲ್ಮೇಶ ರೇವಪ್ಪ ಗಾಣಿಗೆ ನನಗೆ ಹಾಕಂತಾನ. ಈ ವ್ಯಕ್ತಿಗೂ ಒಮ್ಮೆ ವಿಧಾನ ಪರಿಷತ್ತಿನಾಗ ಕಳಿಸಿ ರುಚಿ ತೋರ್ಸರ್ಲ, ನೋಡೋಣ, ಒಮ್ಮೆ ಶಡ್ಡ ಹೊಡೆದ ಬಿಡ್ರಿ, ಯಾಕೆ ಇದನ್ನು ಹೇಳಬಾರ್ದಂತೇಳಿ. ಈ ಹಿಂದಕಲೆ ಬಾಬು ರೆಡ್ಡಿ ತುಂಗಳದ ಉದಾಹರಣೆ ಹೇಳಿದ್ನ, ಹಂಗಾಕಾಗಬಾರ್ದು ಈ ಘಟನೆನು.
ಎಷ್ಟೋ ಸಲ ಚುನಾವಣೆಗೆ ನಿಂತ ಸೋಲುವಂಥ ವ್ಯಕ್ತಿನ ಇವನು ಒಮ್ಮೆ ಈ ಎಲ್ಲ ಎಮ್ಮೆಗಳದಾಗ ಇದೊಂದು ಕ್ವಾಣ ಬಿಡೋನು ಅಂಥೇಳಿ ಧೈರ್ಯವಂತ ಮತದಾರ ಓಟ ಹಾಕಿ ಬಾಬು ರೆಡ್ಡಿ ತುಂಗಳ ಕುರುಕ್ಷೇತ್ರ ಪತ್ರಿಕೆ ಸಂಪಾದಕ, ನನ್ನ ಜೊತೆ ಮೂವತ್ತು ವರ್ಷ ಸಂಪರ್ಕ ಇದ್ದಂಥ, ಗೆಳೆತನ ಇದ್ದಂಥ, ಅವನ ಎಲ್ಲಚ್ಚದಾಗ ಹೋಗಿ ನಾನು ಜನ ವಸತಿ ಮಾಡಿದಂಥ ಅವನ ಅನನ್ಯ ಸಂಬಂಧ ಇವತ್ತು ಕೈಲಾಸವಾಸಿ ಅದಾನ ಬಾಬು ರೆಡ್ಡಿ ತುಂಗಳ. ಅವಂಗೆ ಹೆಂಗೆ ಆರಿಸಿ ತಂದಿರಲ್ಲ, ಹಂಗ್ಯಾಕೆ ಕಲ್ಮೇಶ್ ರೇವಪ್ಪ ಗಾಣಿಗೆಗೆ ನೀವು ಆರಿಸಬಾರ್ದು? ದಿಗ್ಭ್ರಮೆ ಮೂಡಿಸ್ಬೇಕು ಬೆಳಗಾವಿ ಜಿಲ್ಲಾದಾಗ. ಏನಪ್ಪ ಯಾರ್ಯಾರ್ದು ಹವಾ ಹೆಂಗೆಂಗಿತ್ತು, ಇದೇನು ಮಾರ, ಇದೇ ಎಲ್ಲಿ ಇದು ಕ್ವಾಣ ಬತ್ತ, ಹಿಂಗೆ ಮಾಡ್ತೀರಿ? ಮಾಡೋ ಶಕ್ತಿ ಐತಿ? ಹಂಗಾದ್ರೆ ವಿಚಾರ ಮಾಡ್ರಿ. ಶೇಜ್ ನಂಬರ್ ನಾಲ್ಕು ಐತಿ ಕಲ್ಮೇಶ್ ಮತ್ತು ವಿನಂತಿ ಮಾಡ್ಯಾನ್, ಮತ್ತು ವಿಡಿಯೋ ಮಾಡಿ ಕಳಿಸ್ಯಾನ್, ಪತ್ರಿಕಾಗೋಷ್ಠಿ ಕರ್ದಾನ್, ಪ್ರತಿ ಗ್ರಾಮ ಪಂಚಾಯತಿ ಮೆಂಬರ್ಗೆ ಭೇಟಿಯಾಗ್ಯಾನ. ಆದರೂ ಒಂದು ವಿನಂತಿ ಮಾಡ್ಯಾನ, ಭಾಳ ನಯ ವಿನಯದಿಂದ ವಿನಂತಿ ಮಾಡ್ಯಾನ, ನನಗೆ ಎಲ್ಲ ಮೆಂಬರ್ಗಳನ್ನ ಭೇಟಿ ಆಗಾಕ ನನ್ನ ಕಡೆ ಗಾಡಿ ಗೋಡ ಇಲ್ಲ, ಆದರೂ ಬಸ್ಸ ಮೋಟರ್ ಸೈಕಲ್ ತೊಗೊಂಡ್ ತೊಗೊಂಡು ಗೆಳೆಯರ ಜೊತೆ ಹೋಗಿ ತಿರುಗಾಡಿ ಭೇಟಿಯಾಗೀನಿ. ಬೈ ಚಾನ್ಸ್ ಯಾರಿಗೂ ನಾನು ಭೇಟಿ ಆಗಲಿಲ್ಲಂದ್ರ ಈ ವಿಡಿಯೋ ಮುಖಾಂತರ ಭೇಟಿ ಆಗಿದ್ದಾನಂತ ಹೇಳ್ರಿ. ಯಾಕಂದ್ರೆ ಎಂಟು ಸಾವಿರದ ಆರುನೂರು ಮತದಾರದಾಗ ಎಂಟು ಸಾವಿರ ಜನ ನಂಬರ್ ಒನ್ ಚಾನಲ್ ತಪ್ಪಲ್ದ ನೋಡ್ತಾರೆ ಗ್ರಾಮ ಪಂಚಾಯತಿ ಸದಸ್ಯರನ್ನೋದ ನನಗೆ ಇದೊಂದು ಖಾತ್ರಿ ಐತಿ. ಆ ಖಾತ್ರಿ ಪ್ರಕಾರ ಕಲ್ಮೇಶ್ ರೇವಪ್ಪ ಗಾಣಿಗೆ ಸುದ್ದಿ ಹೇಳಕ್ಕೆ ಬಂದನ. ಈ ಅಪೀಲ್ ಮತ್ತು ವಿನಂತಿ ಮಾಡ್ಯಾನ, ನನಗೆ ಭೇಟಿ ಆಗಾಕ ಆಗಲಿಲ್ಲ, ಆದರೂ ಈ ವಿಡಿಯೋ ಮುಖಾಂತರ ಭೇಟಿ ಆಗತ್ತನಂತ ತಿಳ್ಕೋರಿ. ದಯಮಾಡಿ ನನಗೆ ಶೇಜ್ ನಂಬರ್ ನಾಲ್ಕು ಐತಿ, ನನಗೊಂದು ಓಟ ಹಾಕ್ರಿ ಅಂತ ಕಲ್ಮೇಶ್ ಗಾಣಿಗೆ. ಹಂಗಾರ ನೀವೇನು ಮಾಡ್ತೀರಿ? ರಾಷ್ಟ್ರೀಯ ಪಕ್ಷದವ್ರು ಒಂದೊಂದು ಓಟ್ ಕೇಳ್ಯಾರ, ಪಕ್ಷೇತರ ಅಭ್ಯರ್ಥಿ ಪ್ರಬಲ ಅಭ್ಯರ್ಥಿ ಲಕ್ಕನ್ jarkiholi ಒಂದು ಓಟ್ ಕೇಳಿ ಈಗಾಗಲೇ ವಿಧಾನ ಪರಿಷತ್ ಪ್ರವೇಶ ಮಾಡಿದಂಗೆ ಬಾಗಲ ತೆಗ್ದಂಗೆ ಆಗೈತಿ, ಅವರಂತೂ ಮುಂದೆ ಹೋದಂಗೆ. ಇನ್ನು ಎರಡನೇ ಓಟ ನೀ ಯಾಕೆ ಉಳಿಸ್ಕೋತೀರಿ ಅದನ್ನು? ಇವರು ಒಂದ ಬೇಡ್ತಾರ, ಅವರು ಒಂದ ಬೇಡ್ತಾರ, ಪಕ್ಷೇತರ ಅಭ್ಯರ್ಥಿನೂ ಒಂದ ಬೇಡ್ತಾರ, ಎರಡನೇ ಓಟ್ ಉಳ್ದೈತ್ಲ ಅದು ನನಗೆ ಹಾಕ್ರಿ ಅಂತ ಕಲ್ಮೇಶ್ ಗಾನಗಿ. ಕಲ್ಮೇಶ್ ಗಾನಗಿ ಹೃದಯವಂತದಾನ, ಒಳ್ಳೆ ಯುವಕದಾನ, ಗ್ರಾಮೀಣ ಭಾಗದಾಗ ಚಟುವಟಿಕೆ ಮುಖಾಂತರ ಬಂದವದಾನ. ಅವನ ಬಗ್ಗೆ ಅನೇಕ ಸರ್ವೆ ಮಾಡಿದಾಗ ಕೆಲವು ಸದಸ್ಯರು ನಾವು ಫೋನ್ ಮಾಡಿ ಕೇಳಿದಾಗ ಅವ್ರಂದ್ರು, ಕಲ್ಮೇಶ್ ಗಾನಗಿಗೆ ಒಂದು ಓಟು ಕೊಡ್ತೀವ್ರಿ ನೋಡುನು, ಪಾಪ ಭಾಳ ವಿನಂತಿ ಮಾಡಿ ಹೋಗೈತಿ, ಕೈಕಾಲು ಬಿದ್ದು ಹೋಗೈತಿ, ಆದ್ರೆ ಅವ್ನು ಖುಲ್ಲಾ ಹೇಳಾಕತ್ತಾನ, ನನ್ನ ಕಡೆ ಒಂದು ರೂಪಾಯಿ ಇಲ್ಲ ಕೊಡಾಕ, ನಾ ಹಣಕಾಸಿನ ಸೌಲಭ್ಯದವಲ್ಲ, ನಾ ಶ್ರೀಮಂತ ಅಲ್ಲ, ನಾನು ಅಗರ್ಭ ಏನೋ ರಾಜಕಾರಣದಾಗ ದುಡ್ಡು ಮಾಡ್ಬೇಕಂತ ಬಂದವಲ್ಲ, ಆದ್ರೆ ಒಂದು ಮಾತು ಹೇಳ್ತನು, ಈ ಗ್ರಾಮ ಪಂಚಾಯತಿ ಸದಸ್ಯದ ತಾಕತ್ತು ಏನೈತೆ ಅನ್ನೋದ ವಿಧಾನ ಪರಿಷತ್ನಾಗ ತೋರಿಸೋ ಶಕ್ತಿ ಅದು ಒಂದೇ ಐತಿ. ಆ ಕೂಗಿಗೆ ಸ್ಪಂದಿಸ್ತಾರೋ, ಹಣಬಲಕ್ಕೆ ಸ್ಪಂದಿಸ್ತಾರೋ, ಬಂಗಾರಕ್ಕೆ ಸ್ಪಂದಿಸ್ತಾರೋ, ಇನ್ನು ಕಾದ್ ನೋಡ್ಬೇಕು. ನಾಳೆ ಹತ್ತನೇ ತಾರೀಕು, ನಾಳೆ ಒಂದು ದಿನ ಉಳ್ದೈತಿ, ಇನ್ನು ಪ್ರಚಾರ ಸ್ಥಗಿತ ಆಗ್ತೈತಿ. ನಾಳೆ ಸಾಯಂಕಾಲ ಹತ್ತನೇ ತಾರೀಕು ನೆಟ್ಟಗ ನೀವು ಮತದಾನ ಕೇಂದ್ರಕ್ಕೆ ಹೋಗ್ಬೇಕಾಕೈತಿ. ಆವಾಗ ಭವಿಷ್ಯ ನಿರ್ಣಯ ಆಕೈತಿ. ಕರೆಕ್ಟ್ ಹತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಭವಿಷ್ಯ ನಿರ್ಣಯ. ಯಾರು ಆರಿಸಿ ಬರ್ತಾರೋ, ನಿಮ್ಮ ಪವಿತ್ರ ಓಟು ಯಾರಿಗೆ ಹಾಕ್ತೀರ ಅನ್ನೋದ ನೀವೇನು ಒಂದು ನಿಮಿಷನಾಗ ಮತ್ತೆ ಬದಲು ಮಾಡ್ಕೋಬಹುದಲ್ಲ. ಯಾಕಂದ್ರೆ ಮನಸ್ಸು ಬದಲು ಮಾಡಕ್ಕೆ ಎಟ್ಟೋತ್ರಿ ಒಂದೇ ಸೆಕೆಂಡ್ದಾಗ. ಬ್ಯಾಲೆಟ್ ಪೇಪರ್ ಕೈಯಾಗ ಬಂದ ಮೇಲೂ ಮನಸ್ಸು ಬದಲಾಗ್ಬೋದು, ಯಾರಿಗೆ ಎಲ್ಲಿ ಹಾಕ್ಬೇಕಪ್ಪ ಏನು ಹಾಕ್ಬೇಕಂತೇಳಿ. ಒಂದಂತೂ ಈಗಾಗಲೇ ಡಿಕ್ಲೇರ್ ಆದಂಗೆ ಐತಿ ವಿಧಾನ ಪರಿಷತ್ ಸ್ಥಾನ. ಇನ್ನು ಎರಡನೇ ಸ್ಥಾನದಾಗ ಮೂರು ಮಂದಿ ಪೈಪೋಟಿ ಹಾಕ್ತಾರೆ. ಯಾರ್ಯಾರು? ಮಹಾಂತೇಶ್ ಕವಟಗಿಮಠ್, ಚನ್ನರಾಜ್ ಹಟ್ಟಿಹೊಳಿ, ಕಲ್ಮೇಶ್ ರೇವಪ್ಪ ಗಾಣಿಗೆ. ಕಲ್ಮೇಶ್ ರೇವಪ್ಪ ಗಾಣಿಗೆ ನೋಡಿ ನೀವು ರಾಷ್ಟ್ರೀಯ ಪಕ್ಷಕ್ಕಿಂತಲೂ ಹೆಚ್ಚಿನ ಪ್ರಾಮುಖ್ಯತೆ ಕೊಡಿಸಲ ಕೆಲವು ಮತದಾರ ಏನೋ ಗಣಿತ ಹಾಕ್ಯಾರ. ಆದ್ರೆ ಶಕ್ತಿ ನೋಡ್ಬೇಕ್ರೆ ಹನ್ನೆರಡನೇ ಏನು ಫಲಿತಾಂಶ ಬರ್ತೈತಿ, ಆ ಫಲಿತಾಂಶದಾಗ ಕಲ್ಮೇಶ್ ಗಾಣಿಗೆಗೆ ಎಷ್ಟು ಓಟ್ ಬಿದ್ದಾವು. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಸದಸ್ಯರ ಹೋರಾಟ ಒಂದು ಸಂಘನೂ ಮಾಡ್ಯಾನ. ಈ ಹೋರಾಟದ ಮುಖಾಂತರ ಅವಂಗ ಎರಡು ಸಾವಿರದ ಆರುನೂರು ಸದಸ್ಯರ ಮೆಂಬರ್ ಆಗ್ಯಾರ. ಹಂಗಾದ್ರೆ ಅವನಿಗೆ ಎರಡು ಸಾವಿರದ ಆರುನೂರು ಮತ ಬೀಳ್ತಾವ. ಏನು ವಿಧಾನ ಪರಿಷತ್ ಪ್ರವೇಶ ಮಾಡ್ತಾನ, ಇನ್ನು ಕಾದ್ ನೋಡಬೇಕು. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಅದಕ್ಕಿಂತ ಮುಂಚಿತ ಒಂದು ಬಸವಣ್ಣನವರ ಒಂದು ವಾಕ್ಯ ಸಹಿತ ಹೇಳೇನಿ, ಆ ವಾಕ್ಯ ಅರ್ಥ ಮಾಡ್ಕೋರಿ, ಆ ವಾಕ್ಯವನ್ನು ಅರ್ಥ ಅರಿತುಕೊಳ್ಳ್ರಿ, ಹೃದಯದಿಂದ ಅದನ್ನು ಕೇಳ್ರಿ. ಆ ಕೇಳಿದ ಮೇಲೆ ಮತ ಚಲಾಯಿಸುವಂತ ಶಕ್ತಿ ನಿರ್ಮಾಣ ಮಾಡ್ಕೋರಿ. ಅದಕ್ಕೆ ಬಸವಣ್ಣನವರ ಒಂದು ಹಿತವಚನ ಹೇಳ್ತಾರ, ವ್ರತಹೀನರ ಸಂಘ ಸಲ್ಲದು, ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ನಿಲ್ಲಿಸಿ ಕೊಲುವರಯ್ಯ, ವ್ರತಹೀನನ ಅರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈಕಿವಿ ಮೂಗ ಕೊಯ್ಯರಯ್ಯ, ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾನೆ ನಿರ್ಲಜ್ಜೇಶ್ವರ. ಹಂಗಾರ ಬರಲ್ರಿ ಕಾಕ, ನಾಳೆ ಮತ್ತೊಂದು ಸುದ್ದಿ ತೊಗೊಂಬರ್ತನೋ, ನಾಡ್ದ ಮತ್ತೊಂದು ಸುದ್ದಿ ತೊಗೊಂಬರ್ತನೋ, ನಾಳೆ ಎಂಥ ಸುದ್ದಿ ತೊಗೊಂಬರ್ತಾನೆ, ಚುನಾವಣೆ ತರ್ತಾನೆ, ನಾಡ್ದು ಒಂದು ಸುದ್ದಿ ತರ್ತಾನೆ. ನಾಡ್ದ ಸುದ್ದಿ ಹದಿಮೂರು ತಾರೀಕು ಏನು ಅಧಿವೇಶನ ನಡೆದೈತಿ, ಅಲ್ಲಿ ಉತ್ತರ karnataka ಶಾಸಕರು ಏನೇನು ಮಾಡಬೇಕು, ಎಂಥ ಹೋರಾಟ ಮಾಡಬೇಕು, ನಮ್ಮನ್ನ ಮಲ್ತಾಯಿ ಧೋರಣೆ ಮಾಡಕತ್ತಾರ, ನಮ್ಮನ್ನ ಇಪ್ಪತ್ತು ಜಿಲ್ಲೆದವ್ರನ್ನ ನಮ್ಮನ್ನ ಕ್ರೂರಿ ಅಂತ ತಿಳಿದಾರ, ನಾವು ಒದರಿ ಒದರಿ ಸಾಕಾಗಿರು ನಮ್ಮ ಕೂಗನ್ನು ಮುಟ್ಟಾಕ್ತಾ ಯಾರಿಲ್ಲ. ಅಲ್ಲಿ ಏನೇನು ನಿರ್ಣಯ ತಗೋಬೇಕು, ಬೆಳೆ ಹಾನಿದಿಂದ ಸತ್ಯಾನಾಶ ಆಗ್ಯಾರ, ರೈತರು ಬೀದಿಗೆ ಬಿದ್ದಾರ, ಮನೆ ಕಳ್ಕೊಂಡವ್ರ ಪಾತ್ರೆ ಕಳ್ಕೊಂಡು ಬೀದಿಗೆ ಬಿದ್ದಾರ, ಇವೆಲ್ಲ ನಿರ್ಣಯ ಪ್ರವಾಹದಿಂದ ಹಾಳಾದವ್ರ ನಿರ್ಣಯ. ಹದಿಮೂರನೇ ತಾರೀಕು ಏನೇನು ನಿರ್ಣಯ ತಗೋಬೇಕು ಅನ್ನೋದು ನೀವು ನನಗೆ ಈಗ ಅಡ್ವಾನ್ಸ್ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕಲ್ಮೇಶ್ವರಿಯಪ್ಪ ಗಾಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲ್ರಪ್ಪ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಮತ್ತು ಚಂದಂಗೆ ಹೇಳ್ತಾನೆ ನಾಳೆ ನಗ್ತೀರೋ ಕಾಕ ಇನ್ನು ಊಟ ಮಾಡಿ ಮಕ್ಕೋಳ. ನಮಸ್ಕಾರ ರೀಪ.
ನಮಸ್ಕಾರ, ನಾನು ಕಲ್ಮೇಶ್ ರೇವಪ್ಪ ಗಾಣಿಗಿ. ಡಿಸೆಂಬರ್ ಹತ್ತರಂದು ನಡೆಯುವ karnataka ವಿಧಾನ ಪರಿಷತ್ ಸ್ಥಳೀಯ ಸಂಸ್ಥೆಗಳ ಜೀರೋ ನಾಲ್ಕು ಬೆಳಗಾವಿ ಮತಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೀನಿ. ಬಂಧುಗಳೇ, ಮಾನ್ಯ ಮತದಾರರೇ, ನನ್ನ ಉದ್ದೇಶ ಅಷ್ಟೇ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಒಂದು ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡ್ಬೇಕಂತೇಳಿ. ಯಾಕಪ್ಪ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡೆ ಅಂದ್ರೆ, ಒಂದು ಗ್ರಾಮ ಪಂಚಾಯತಿಯ ಸಮಸ್ಯೆಗಳೇನು, ಗ್ರಾಮ ಪಂಚಾಯತಿ ನಡೀತಕ್ಕಂಥ ವ್ಯವಹಾರಗಳೇನು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಅನುಭವಿಸ್ತಕ್ಕಂಥ ನೋವು ಏನು, ಅದನ್ನು ವಿಧಾನ ಪರಿಷತ್ತಲ್ಲಿ ಎತ್ತಿ ಹಿಡಿಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ಈ ಒಂದು ನಾನು ವಿಧಾನ ಪರಿಷತ್ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಾನು ಯಾವುದೇ ರೀತಿಯಾಗಲಿ ಯಾರೋ ಒಬ್ಬರು ದೊಡ್ಡ ವ್ಯಕ್ತಿ ಅಪೋಸ್ ಮಾಡ್ಬೇಕಂತಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಅಪೋಸ್ ಮಾಡ್ಬೇಕಲ್ಲ. ಹಿಂದೆ ಕಳೆದಂಥ ವಿಧಾನ ಪರಿಷತ್ ಸದಸ್ಯರು ನಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ಯಾವುದೇ ಒಂದು ವಿಧಾನ ಪರಿಷತ್ ಸಭೆಯಲ್ಲಿ ಚಕಾರ ಎತ್ತದೆ ನಮಗೆ ಪಂಚಾಯತಿ ಸದಸ್ಯರಿಗೆ ಮೋಸ ಮಾಡಿದ ಕಾರಣಕ್ಕಾಗಿ ನಾನು ಪಂಚಾಯತಿ ಸದಸ್ಯರ ಒತ್ತ ಒತ್ತಾಯದ ಮೇರೆಗೆ, ನಮ್ಮ ಗ್ರಾಮ ಪಂಚಾಯತಿ ಮಹಾ ಒಕ್ಕೂಟದ ಒತ್ತಾಯದ ಮೇರೆಗೆ ಈ ಒಂದು ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೀನಿ. ಈ ನನ್ನನ್ನು ತಮ್ಮ ಅಮೂಲ್ಯವಾದ ಪ ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ತಮ್ಮೆಲ್ಲರ ಸೇವೆ ಮಾಡಲು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಏನೇನು ಉದ್ದೇಶಗಳಿರ್ತಾವೋ ಅವನ್ನೆಲ್ಲ ಎತ್ತಿ ಹಿಡಿಯುವ ಕಾರಣಕ್ಕಾಗಿ ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಸಾಕು.
ಬರೋಬ್ಬರ.
ಮಾನ್ಯ ಮಾಧ್ಯಮ ಮಿತ್ರರೇ, ನಾನು ಕಲ್ಮೇಶ್ ಶಿವಪ್ಪ ಗಾಣಗಿ ಈ ಬೆಳಗಾವಿ ಜೀರೋ ನಾಲ್ಕು ವಿಧಾನ ಪರಿಷತ್ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಈ ಒಂದು ಒಂದು ನಾಲ್ಕೈದು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಬೇಕಂತೇಳಿ ಈ ಒಂದು ಪತ್ರಿಕಾ ವರದಿ ಕರೆಯಲಾಗಿದೆ. ಮೊದಲನೇದಾಗಿ ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರ ಅವರೊಬ್ಬರು ಜನಪ್ರತಿನಿಧಿಗಳು. ಈ ಸರ್ಕಾರ ಮತ ಮತದಾನ ಮಾಡಿ ಮತದಾನ ಮಾಡಿ ಎಷ್ಟೋ ಒತ್ತಾಯ ಮಾಡ್ತಾರೆ. ಆದರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಒಂದೇ ಮತ ನೀಡಿ ಒಂದೇ ಮತ ನೀಡಿ ಅಂತೇಳಿ ಮತದಾರ ತಪ್ಪುದಾರಿಗೆ ಹೇಳ್ತಾ ಇದ್ದಾರೆ. ಅದು ಈ ಜಿಲ್ಲೆಯಲ್ಲಿ ಇಬ್ಬರು ಆಯ್ಕೆ ಆಗಬೇಕಾಗಿತ್ತು. ಅಂದ್ರೆ ಎರಡು ಮತದಾನ ಕಡ್ಡಾಯವಾಗಿ ಮಾಡಬೇಕು ಪಂಚಾಯತಿ ಮೆಂಬರು. ಆದ್ರೆ ಇಬ್ಬರು ಒಂದೇ ಮತ ನೀಡಿ ಒಂದೇ ಮತ ನೀಡಿ ಅಂತೇಳಿ ತಪ್ಪುದಾರಿಗೆ ಹೇಳ್ತಾರೆ. ದಯಮಾಡಿ ಎಲ್ಲ ಪಂಚಾಯತಿ ಸದಸ್ಯರು ತಮಗೆ ಎರಡು ಮೂರು ನಾಲ್ಕು ಮತದಾನ ಹಾಕ್ಬೋದು, ಆದ್ರೆ ಕಡ್ಡಾಯವಾಗಿ ಎರಡು ಮತ ಅಂತ ಹಾಕಬೇಕಾಗೈತಿ. ಅದಕ್ಕಾಗಿ ಎರಡು ಮತ ನೀಡಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿ ಸದಸ್ಯರಿಗೆ ಕೆಲವು ಸ್ಥಳೀಯ ಶಾಸಕರು ಮತ್ತು ಮಾಜಿ ಶಾಸಕರು ಏನಂತ ಇದು ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಪಂಚಾಯತಿಯಲ್ಲಿ ಇಪ್ಪತ್ತು ಮಂದಿ ಮೆಂಬರ್ ಇಪ್ಪತ್ತು ಓಟ್ ಎದಕ್ಕೆ ಹಾಕಿರಿ ಅನ್ನೋದು ನಮ್ಮ ಎಣಿಕೆ ಒಳಗೆ ಗೊತ್ತಾಗ್ತೈತಿ, ಆ ಥರ ಆಗ್ತೈತಿ ಅಂತೇಳಿ ಸುಳ್ಳು ಒಂದು ಧಮಕಿ ಹಾಕ್ತಾರೆ. ಅದೆಲ್ಲ ಸುಳ್ಳು. ಈಗಾಗಲೇ ನಮ್ಮ ಆರ್ ಒ ಡಿ ಸಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಮತಗಳನ್ನು ಎಲ್ಲವನ್ನು ಒಂದೇ ಕಡೆ ಕ್ರೋಢೀಕರಣ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಅವೆಲ್ಲವನ್ನು ಬೇರೆ ಬೇರೆ ಮಾಡಿ ಯಾವುದೇ ಮತದಾರ ಮತಪೆಟ್ಟಿಯಿಂದ ಬಂದು ನಾವು ಓಟನ್ನು ಗೊತ್ತಾಗೋ ಥರ ಎಣಿಕೆ ಮಾಡೋದು ಸ್ಪಷ್ಟವಾಗಿ ಈ ಮೀಟಿಂಗ್ನಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಯಾರು ಮತ ಮತದಾರರ ಗೊಂದಲಕ್ಕೊಳಗಾಗದೆ ನಿಮ್ಮ ಮತ ನಿಮ್ಮ ಪಂಚಾಯತಿ ಮತ ಇದಕ್ಕೆ ಬೀಳೈತಿ, ನಿಮ್ಮ ಓಟ್ ಇದಕ್ಕೆ, ನಿಮ್ಮ ಪಂಚಾಯತಿ ಇದಕ್ಕೆ ಇಷ್ಟು ಅಂತ ಒಂದು ಯಾವ ಹೆಸರು ಅನ್ನೋದೇ ನಿಮ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ನಿಮ್ಮ ಬ್ಯಾಲೆಟ್ ಪೇಪರ್ನಾಗ ಇರೋ ಮತದಾನ ಇರೋದ್ರಿಂದ ಎಲ್ಲ ಮತ ಐನೂರ ಹನ್ನೊಂದು ಪೆಟ್ಟಿಗೆ ಮತಗಳನ್ನು ಕ್ರೋಢೀಕರಣ ಮಾಡಿ ಕ್ರೋಢೀಕರಣ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಎಣಿಸೋದ್ರಿಂದ ಯಾವುದೇ ತರಹದ ನಿಮ್ಮ ಪಂಚಾಯತಿ ಒಳಗೆ ಇವರಿಗೆ ಓಟ್ ಹಾಕಿದ್ರೆ ಅನ್ನೋದು ಗೊತ್ತಾಗಿಲ್ಲ. ಅದಕ್ಕಾಗಿ ಭಯಭೀತರಾಗದೆ ಸ್ಪಷ್ಟವಾಗಿ ನಿಮ್ಗೆ ಸ್ವಲ್ಪ ವ್ಯಕ್ತಿಗೆ ಮತದಾನ ಮಾಡಿದ್ರೆ ಅದೊಂದು ವಿಷಯ. ಅದೇ ರೀತಿಯಾಗಿ ಎರಡನೇದು, ಏನಪ್ಪಾ ಅಂದ್ರೆ ಈಗ ಕೆಲವೊಂದು ಇವಾಗ ರಾಜಕೀಯ ಕಾರ್ಯಕರ್ತರಷ್ಟೇ ಅಲ್ಲದ ಒಂದೊಂದು ತಾಲೂಕಲ್ಲಿ ನಮ್ಮಲ್ಲಿ ಸರ್ಕಾರಿ ನೌಕರರು, ಪಿ ಡಬ್ಲ್ಯೂ ಇಂಜಿನಿಯರು ಮತ್ತು ತಾಲೂಕು ಪಂಚಾಯತ್ ಇಂಜಿನಿಯರು, ಜಿಲ್ಲಾ ಪಂಚಾಯತ್ ಇಂಜಿನಿಯರು ತಮಗೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಸಾರಿ ಗುತ್ತಿಗೆದಾರ ಇರ್ತಾರಲ್ಲ, ಗುತ್ತಿಗೆದಾರರ ಬಳಸ್ಕೊಂಡು ಪ್ರಭಾವಿ ವ್ಯಕ್ತಿಗಳು ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಆ ಕೂಡ ನಾವು ಈಗ ನಮ್ಮ ಹುಡುಗರಿಂದ ಮಾಹಿತಿ ಕಲೆ ಹಾಕ್ತಾ ಇದ್ದೇವೆ. ಆ ಕಲೆ ಹಾಕಿದ ತಕ್ಷಣ ಅದನ್ನ ಚುನಾವಣಾ ಆಯೋಗ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ನಂತರ ಅದನ್ನ ಸಾಕ್ಷಿಪೂರ್ವಕವಾಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೇವೆ. ಮೂರನೇದಾಗಿ ಇವತ್ತಿನ ದಿವಸ ಬಹಳ ಪ್ರಜಾಪ್ರಭುತ್ವಕ್ಕೆ ಈ ಚುನಾವಣೆ ಮಾರ್ಗ ಭಯಾನಕ ಮಾರ್ಗವಾಗಿದೆ. ಏನಂದ್ರೆ ಇವತ್ತು ಎಲ್ಲ ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲಿ ಇವತ್ತು ಹೋಗಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಣದ ಆಶೆ ತೋರಿಸಿ ಮೆಂಬರ್ ಹೋಗಿ ಓಟ್ ಪಡೆಯುವಂಥ ಕೆಲಸ ನಡೀತಾ ಇದ್ದಲ್ಲ. ಇನ್ನೇ ಎರಡು ತಿಂಗಳಲ್ಲಿ ಅವರಿಗೆ ಅವ್ರ ಮನಸ್ಸು ಮುಟ್ಟುವಂಗ ಒಂದು ಇದಾಗ್ತದೆ. ಯಾಕಂದ್ರೆ ಜನ ಮಾಡತ್ತಾರೆ. ಈಗ ಎರಡು ತಿಂಗಳ ಒಳಗೆ ನಾವು ಹೋಗಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಹೋಗ್ಬೇಕು. ಆ ಚುನಾವಣೆ ಹೋಗ್ಬೇಕಾದ್ರೆ ಯಾರು ದೊಡ್ಡ ಶ್ರೀಮಂತರು ಬರಂಗಿಲ್ಲ, ಕೋಟ್ಯಾಧೀಶರು ಬರಂಗಿಲ್ಲ, ಯಾರು ಬರಂಗಿಲ್ಲ. ಅವಾಗ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮತದಾನ ಮಾಡಿ ಅಂತ ಸಾರ್ವಜನಿಕರು ಕೇಳಕ್ ಹೋದಾಗ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನೀವು ಒಂದು ಓಟ್ ಹಾಕಿ ನಮಗೆ ಎಷ್ಟು ದುಡ್ಡು ಕೊಡ್ತೀವಿ ಅಂತ ಕೇಳೋ ಕಾಲ ಈ ಸದ್ಯ ಒಂದು ಎರಡು ತಿಂಗಳು ಸಂಭವಿಸ್ತದೆ. ಆ ಕಾರಣಕ್ಕೋಸ್ಕರ ಯಾವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಸ್ವಾಭಿಮಾನಿಗಳು ಏನು ಯಾವುದೇ ಹಣಕ್ಕೆ ಆಮಿಷಕ್ಕೆ ಒಳಗಾಗದೆ ಸ್ವಾಭಿಮಾನಕ್ಕೋಸ್ಕರ ಏನು ನಿಮ್ಮ ಯೋಗ್ಯ ವ್ಯಕ್ತಿಗೆ ಮತ ನೀಡಲು ನಾನು ವಿನಂತಿ.
ನೀವು ಅಜೆಂಡಾ ಏನ್ ಇಟ್ಕೊಂಡಿರಿ ಎಲೆಕ್ಷನ್?
ನಮ್ಮ ಅಜೆಂಡಾ ಸರ್ ಸ್ವಾಭಿಮಾನಿ ಮತದಾರ, ಸ್ವಾಭಿಮಾನಿ ಸ್ವಾಭಿಮಾನಕ್ಕೋಸ್ಕರ ಇದಾಗಬೇಕು, ಮತ ಹಾಕ್ಬೇಕಂತೇಳಿ ನಮ್ಮ ಅಜೆಂಡಾ ಸರ್. ಗ್ರಾಮ ಪಂಚಾಯತ್ ಸದಸ್ಯರು ಸ್ವಾಭಿಮಾನಿಗಳಾಗಿ ಈ ಸ್ವಾಭಿಮಾನಿ ಜಿಲ್ಲೆಯಲ್ಲಿ ಒಂದು ಸ್ವಾಭಿಮಾನಿ ಅಭ್ಯರ್ಥಿನ ಆಯ್ಕೆ ಮಾಡ್ಬೇಕನ್ನೋದು ನಮ್ಮ ಅಜೆಂಡಾ ಸರ್.
ಇಲ್ಲ, ರಾಷ್ಟ್ರೀಯ ಪಕ್ಷಗಳು ಹೇಳ್ತಾರೆ ಒಂದನೇ ಮತ ನಮ್ಗೆ ಹಾಕ್ರಿ, ಎರಡನೇ ಮತ ಅವ್ರ ಅಭ್ಯರ್ಥಿ ಸೋಲ್ಸಕ್ ಹಾಕ್ರಿ, ಕಾಂಗ್ರೆಸ್ ಇಲ್ಲ ಬಿಜೆಪಿ ಅಂತೇಳಿ. ನೀವು ಯಾವ ಆಧಾರದ ಮ್ಯಾಗ ಹೇಳ್ತೀರಿ ಬಟನ್ ಬಳಸ್ತಿದ್ದಾರೆ ಮತದಾರರು ಮತದಾರರು ಇದನ್ನ ಅಂತ?
ಇಲ್ಲ, ಒಂದೇ ಮತ ಹಾಕಿ ಒಂದೇ ಮತ ಹಾಕಿ ಅಂತ ಹೇಳ್ತಾರೆ
ಇಲ್ಲ, ಎರಡನೇ ಮತ ಅವ್ರು ಬೇರೆದವ್ರು ಕುಂದಿರ್ಸಿದಾರಲ್ಲ, ಅವ್ರಿಗೆ ಹಾಕ್ತಂತೇಳಿ ಪರೋಕ್ಷವಾಗಿ ಕೇಳ್ತಿದಾರೆ. ಅದು ಇಲ್ಲ ಜನ ಇಲ್ಲ ಜಿಲ್ಲಾ ಜನತೆಗೆಲ್ಲ, ಎಲ್ಲ ರಾಜ್ಯದ ಜನತೆಗೂ ಗೊತ್ತಾಗಿದೆ ಅದು.
ಅದು ಬಹಿರಂಗ ಬಹಿರಂಗವಾಗಿ ಹೇಳ್ತಾರಲ್ಲ ಸರ್. ಯಾವುದೋ ಒಂದು ವಿಷಯದಾಗ ಕೇಳಿದಾಗ ನಿಮ್ಮ ಮಾಧ್ಯಮ ಮಿತ್ರರು ಅಥವಾ ಯಾರೋ ಕೇಳಿದಾಗ ಎರಡನೇ ಮತ ಯಾರಿಗೆ ಹಾಕೋದು ಅಂತ ಕೇಳಿದಾಗ ಮತದಾರರಿಗೆ ಬಿಟ್ಟಿದ್ದು ಅಂತ ನಿಮ್ಮ ಮುಂದೆ ಮಾತ್ರ ಇದು ಮಾಡ್ತಾರೆ ಸರ್.
ನೀವು ಗೆದ್ದು ಬಂದ್ರೆ ಗ್ರಾಮ ಪಂಚಾಯತಿನ ಯಾವ ಮಟ್ಟಕ್ಕೆ ಸುಧಾರಣೆ ಮಾಡ್ತೀರಿ ಅಂತ, ನಿಮಗೆ ಯಾಕೆ ಮತ ಹಾಕ್ಬೇಕು ಮತದಾರರು ಅಂತ?
ಏನ್ ಸರ್?
ನಿಮ್ಮ ಆಯ್ಕೆ ಆದ್ರೆ ಯಾವ ತರ ಸುಧಾರಣೆ ಮಾಡ್ತೀರಿ ಅಂತ.
ಸರಿ ಸರಿ ಸರ್. ನನಗೆ ಮತ ಹಾಕಬೇಕಂದರೆ ನಾನು ಒಂದು ಸ್ವಾಭಿಮಾನಕ್ಕೋಸ್ಕರ ಯಾವುದೇ ಥರದ ದುಡ್ಡಿಲ್ಲದ ವ್ಯಕ್ತಿ, ಏನೋ ಥರ ಅಪವಿಚಾರ, ಯಾವುದೇ ಥರದ ವಿಚಾರ ಸಾಮಗ್ರಿ ಇದು ಮಾಡ್ತಾ ಇಲ್ಲ, ದುಡ್ಡಿನ ಆಮಿಷ ತೋರಿಸ್ತಾ ಇಲ್ಲ. ಏನು ಇವಾಗ ಪಂಚಾಯತಿ ಮೆಂಬರ್ಗಳ ಪರಿಸ್ಥಿತಿ ಹೆಂಗಿದೆ ಅಂದರೆ, ಒಂದು ಪಂಚಾಯತ್ ಪಂಚಾಯತ್ ನಾನು ಮೆಂಬರ್, ಇವ್ರು ಮೆಂಬರ್, ಮೆಂಬರ್ಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಜನ ಕೇಳ್ತಾರೆ, ಎಷ್ಟಪ್ಪ ಯಾವ ಪಾರ್ಟಿಯಿಂದ ಎಷ್ಟು ದುಡ್ಡು ತೊಗೊಂಡ್ರಿ? ಇವತ್ತು ಅದೇ ಒಂದು ಉತ್ಪನ್ನ ಆಗ್ತದೆ ಅಂದ್ರೆ ಪಂಚಾಯತಿ ಸದಸ್ಯರು ಓಟನ್ನ ಹಣಕ್ಕಾಗಿ ಮಾರ್ಕೊಂಡ್ರು ಹೆಸರು ಕಳಂಕ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾ ಈ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧೆ ಮಾಡಿದೆ.
ಈಗ ನೀವೇ ಹೇಳಿದ್ರಿ ಒಂದು ಮತಕ್ಕೆ ಹತ್ತು ಸಾವಿರ ಹಿಂಗೆಲ್ಲ ಕೊಡ್ತಿದ್ದಾರೆ ಅಂತ ಆರೋಪ ಮಾಡಿದ್ರಿ.
ಹೌದು,
ಆದ್ರೆ ಜನ ನಿಮ್ಗೆ ಮತ ಹಾಕ್ತಾರ ಅನ್ನೋದು ಅದಕ್ಕೆ ವಿಶ್ವಾಸ ಇದೆಯಾ ಅಂತ?
ನಮ್ಮ ವಿಶ್ವಾಸ ಇದೆ.
ನಾವು ಒಂದು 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 ಗ್ರೌಂಡ್ ಲೆವೆಲ್ ನಾವು ಒಂದು ಪ್ರಚಾರ.